ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ಬಾಯಾರಿದ ಬಾನಾಡಿಗಳಿಗೆ ನೀರುಣಿಸಲು ಪಕ್ಷಿಗಳು ಅರವಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಅಮರೇಗೌಡ ಮಲ್ಲಾಪುರ ಸಿಂಧನೂರು ತಾಲೂಕಿನ ಜವಳಗೇರ ಗ್ರಾಮದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮನಸಿರಿ ಫೌಂಡೇಶನ್ ಹಾಗೂ ನಿಸರ್ಗ ಯುಕೋ ಕ್ಲಬ್ ಜವಳಗೇರ ಸಹಯೋಗದೊಂದಿಗೆ ಬಾಯಾರಿದ ಬಾನಾಡಿಗಳಿಗೆ ನೀರುಣಿಸಲು ಪಕ್ಷಿಗಳು ಅರವಟ್ಟಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಗಿಡನೆಟ್ಟು ನೀರುಣಿಸಿ ಪ್ರಾಣಿ ಪಕ್ಷಿಗಳಿಗೆ ಕಾಳು ಮತ್ತು ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ವನಸಿರಿ ತಂಡದ ಸದಸ್ಯರಾದ ಸಿದ್ದನಗೌಡ ಗೋನವಾರ ರಾಜುಪತ್ತಾರ ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್ ಮುಖ್ಯ ಗುರುಗಳಾದ ಶ್ರೀಮತಿ ರುಬಿನಾ ತಸ್ಲಿಮಾ ಶಿಕ್ಷಕಿಯರಾದ ಶ್ರೀಮತಿ ಪವಿತ್ರ ಎಚ್ ಎಸ್ ಅನುಷಾ ಬೇಗಂ ಹಾಗೂ ವಿದ್ಯಾರ್ಥಿಗಳು ಹಾಗೂ ಇನ್ನಿತರರು ಹಾಜರಿದ್ದರು ಆನ್ಲೈನ್ ಟಿವಿ ಡಿಸ್ಪಿ ಇಕೋ ಕ್ಲಬ್ ಏನು ಏನು ವಿದ್ಯಾರ್ಥಿಗಳಿಗೆ ತೋರಿಸಿ ವಿದ್ಯಾರ್ಥಿಗಳು ಪ್ರತಿಯೊಬ್ರು ಕೂಡ ಪರಿಸರವನ್ನು ಪ್ರೀತಿ ಮಾಡಬೇಕು ಪರಿಶಾರವನ್ನು ಬೆಳೆಸಬೇಕಂತ ಹೇಳಿ ಈ ಒಂದು ಇಕೋ ಕ್ಲಬ್ ರಾಜ್ಯ ಸರ್ಕಾರ ಮಾಡಿದೆ ಶಿಕ್ಷಣ ಇಲಾಖೆ ಮಾಡಿದೆ ಇವೆಲ್ಲ ಅರಿವು ಮೂಡಿಸುವಂತ ಕೆಲಸ ಈಗ ಆಗ್ತಾ ಇವೆಲ್ಲರೂ ಈಗ ಮಡಿಕೆಗಳನ್ನು ಕಟ್ಟಿದೀವಲ್ಲ ರೀ ಗುಡುಕು ನೀರು ಅಂತೇಳಿ ಮಡಿಕೆ ಕಟ್ಟಿದೀವಿ ಕೇವಲ ಕೋಟಿಗೋಸ್ಕರ ಎಲ್ಲ ಮಾಡೋದು ನಾನು ಇವತ್ತಷ್ಟೇ ಬಂದೀನಿ ನಾಳೆ ತಿಳ್ಕೊಬೇಡ್ರಿ ನಾಳೆ ಯಾರ ಟೈಮ್ ಬರ್ತೀನಿ ಗೊತ್ತಾಗಲ್ಲ ಇವೆಲ್ಲ ಕೈ ಎತ್ತಿದೀರಿ ಪರಿಸರ ಪ್ರೇಮಿ ಅಂತೇಳಿ ರೀ ಮಡಿಕೆಗಳಿಗೆ ನೀರು ಹಾಕ್ಬೇಕಂತ ಏನ್ ಮಾಡ್ಬೋದು ಬಂದ ತಕ್ಷಣ ನೀರು ಹಾಕಿ ನೀವೆಲ್ಲ ಸ್ಕೂಲಿಗೆ ಬರ್ತೀರಾ

ಆರು ದಿನದಲ್ಲಿ ನಿಮ್ಗೆ ಎಲ್ಲ ಅಣಕೊಳ್ತದ ಅದರಲ್ಲಿ ಪಕ್ಷಿಗಳು ಎಷ್ಟು ಬರ್ತಾ ಹೋಗ್ತಾ ನಿಮ್ಗೆಲ್ಲ ನೂರಾರು ಪಕ್ಷಿಗಳು ತಿಂತ ಹೋಗ್ತದಲ್ಲ ಒಂದು ಅದಕ್ಕೆ ಹಣ್ಣಿನ ಗಿಡಗಳನ್ನು ಯಾಕೆ ಹಚ್ತಾ ಇದ್ದೀವಿ ಅಂದ್ರೆ ಎಲ್ಲ ನಾವು ಕೂಡ ಬೇಕು ಜೊತೆ ಕೂಡ ಪರಿಸರ ವಾಸವಾಗಿರುವಂತ ಅಕ್ಕಿ ಪಕ್ಷಿಗಳಿಗೆ ಬೇಕು ಅಷ್ಟೇ ಎಲ್ಲ ಗಿಡಗಳು ಬಹಳಷ್ಟು ಖುಷಿ ಆಯ್ತು ಅದ್ಭುತವಾಗಿ ಕಾಣ್ತಾ ಇದ್ರೆ ಗ್ರೀನ್ ಐತಿಲ್ಲ ಗ್ರೀನ್ ಗ್ರೀನ್ ಆಗಿರಲಿ ಈ ಸ್ಕೂಲು ಏನೇ ಸಪೋರ್ಟ್ ಇದ್ದರೂ ಕೂಡ ಈಗಾಗಲೇ ನಾವು ನೋಟ್ಬುಕ್ಗಳು ತಗೊಂಡಿದ್ದೀವಿ ಲೀಸ್ಟ್ ಕೊಡ್ತೀವಿ ಎಷ್ಟು ವಿದ್ಯಾರ್ಥಿಗಳಲ್ಲ ಅಂತೇಳಿ ನಮಗೆ ಡೋನಿ ಬಂದವರಲ್ಲಿ ನಮಗೆ ಬುಕ್ಸ್ ನೋಟ್ ಕೊಟ್ಟಿದ್ದಾರೆ ಪ್ರತಿಯೊಂದು ವಿದ್ಯಾರ್ಥಿಗಳು ಆ ನೋಟ್ ಬುಕ್ ಅಂತ ಅಂತೇಳಿ ಕೊಟ್ಟಿದ್ದಾರೆ ನಮ್ಮ ಆಫೀಸಲ್ಲಿ ನೆವೆ ಈಗ ಕೊಟ್ಟರೆ ಉಪಯೋಗ ಇದು ಈಗ ಮಾರ್ಚ್ ರಜೆ ಇರ್ತದ ನೆಕ್ಸ್ಟ್ ನಿಮಗೆ ಜೂನ್ಗೆ ನಾವೆಲ್ಲ ಬಂದು ಎಷ್ಟೆಷ್ಟು ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನೋಟ್ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್ಕಾರಿ ಶಾಲೆಗೆ ನಿಮ್ಮ ಶಾಲೆಗೂ ಕೂಡ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಇದಕ್ಕೆ ಈಗ ಒಂದು ಬಣ್ಣ ಕೊಡ್ತೀವಿ ಮೊನ್ನೆ ಅಲಂಕಾರ ಮಾಡಿದ ಸುಂದರವಾಗಿ ನೆಕ್ಸ್ಟ್ ಏನಾರ ಮನಸ್ಸೆ ವತಿಯಿಂದ ಮುಂದಿನ ವರ್ಷ ಈ ವರ್ಷದಲ್ಲಿ ಆಲ್ರೆಡಿ ನಾವು ಎರಡು ಸ್ಕೂಲ್ ಮುಗಿಸಿದ್ವಿ ನೆಕ್ಸ್ಟ್ ವರ್ಷ ಏನಿದೆ ನಿಮ್ಮ ಶಾಲೆಗೆ ಒಂದು ಸುಣ್ಣ ಬಣ್ಣ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಮಾಡೋದು ಮಕ್ಕಳೇ ಮುಂದಿನ ಪ್ರಜೆಗಳಾಗ್ತಾನೆ ಅದಕ್ಕೋಸ್ಕರ ಚೆನ್ನಾಗಿ ತಂದೆ ತಾಯಿಗಳು ಚೆನ್ನಾಗಿ ಗೌರವಿಸ್ಬೇಕು ಚೆನ್ನಾಗಿ ಮುಡ್ಕೊಳ್ಬೇಕು ತಂದೆ ತಾಯಿನ ನೀವು ಹೋದ ತಕ್ಷಣ ಬುಕ್ಸ್ ಹೋಗೋದು ಒಳ್ಳೆ ಬರಗಡೆ ಆಟ ಆಡೋದಲ್ಲ ತಂದೆ ತಾಯಿಗಳನ್ನ ನೀವು ವಿಚಾರ ಮಾಡ್ಬೇಕು ಏನ್ ಮಾಡಬೇಕು ಕೆಲಸ ಏನಿಲ್ಲ ಅಂತೇಳಿ ಕೆಲಸಗಳು ತಂದೆ ತಾಯಿ ಮೊದಲನೇ ಅವ್ರಿಗೆ ಗೌರವಿಸ್ಬೇಕು ಗೌರವಿಸುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಾ ಮಾಡಿ ಬಹಳಷ್ಟು ಖುಷಿ ನಿಸರ್ಗ ಈಗಲ ಭೂಜೆಯಿಂದ ಮಾಡಿದಂಥ ಈ ಒಂದು ಹಕ್ಕಿ ಪಕ್ಷಿಗಳ ಉಡುಪಿಗೆ ಮತ್ತು ಪರಿಸರದ ಜಾಗೃತಿಗೆ ನಮ್ಮನ್ನು ಕಲಿಸಿ ಈ ಒಂದು ಮಕ್ಕಳಿಗೆ ಯುದ್ಧವಾದ ಮಕ್ಕಳಿಗೆ ಪರಿಸರದ ಅರಿವು ಮುಚ್ಚಿಟ್ಟುಕೊಂಡು ಕೆಲಸ ಮಾಡಿರ್ತಕ್ಕಂಥ ಈ ಹುಡುಕೆಗಳು ಮತ್ತು ಸಾಕ್ಷೂ ಇಷ್ಟು ಹೊತ್ತು ಇವೆಲ್ಲ ನಮ್ಮ ಭಾಷಣ ಕೇಳಿದ್ರಲ್ಲ ಕೇಳಿದ ತಕ್ಷಣ ಬದಲಾವಣೆ ಆಗಬಹುದೇ ನಿಮ್ಮ